Hi friends, welcome back to my channel Vprathu Story point. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ದಯಾನಂದ್ಗೆ ಎದುರಾಡಿದ್ದ ಭಾರ್ಗವ್ ಮುಂದಾಗುವ ಅಡಚಣೆಗಳ ತುಲನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದರು. ಬಯಸದೆ ಬಂದ ಒಂದು ಪ್ರಪೋಸಲ್ ಬಗ್ಗೆ ಮಾತನಾಡಲು ವಿವೇಕ್ನನ್ನು ಮನೆಗೆ ಕರೆದಿದ್ದರು. ಈಗ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಬಂಗ್ಲೆಯ ಮುಂದೆ ಕಾರ್ ಪಾರ್ಕ್ ಮಾಡಿದ ವಿವೇಕ್ ಅದರ ವಿನ್ಯಾಸಕ್ಕೆ ಬೆರಗಾಗಿ ಹೋದನು. ಗೇಟಿಂದ 1 ಕಿಲೋಮೀಟರ್ ಒಳಗಿರುವ ವಿಶಾಲ ಬಂಗ್ಲೆ ಪುರಾತನ ಮಾದರಿಯಲ್ಲಿದ್ದರೂ ನೋಡಲು ಬಹಳ ಸುಂದರವಾಗಿತ್ತು. ರಸ್ತೆಯ ಇಕ್ಕೆಲಗಳಲ್ಲಿ ನೆಟ್ಟಿದ್ದ ವಿವಿಧ ಮಾದರಿಯ ಅಲಂಕಾರಿಕ ಗಿಡಗಳು ಆ ಬಂಗ್ಲೆಗೆ ವಿಶೇಷ ಮೆರುಗನ್ನು ನೀಡಿದ್ದವು. ವಿಶಾಲ ಮಾದರಿಯ ಉದ್ಯಾನವನವಿತ್ತು ಬಂಗ್ಲೆಯ ಎಡಭಾಗಕ್ಕೆ. ಮೌನವಾಗಿ ಕಣ್ಮುಚ್ಚಿ ಕುಳಿತು ತಪಸ್ಸು ಮಾಡುತ್ತಿದ್ದ ಬುದ್ಧನ ವಿಗ್ರಹದ ಕಾಲ ಕೆಳಗಿಂದ ಹರಿದು ಬರುತ್ತಿದ್ದ ನೀರು ಶೇಖರಣೆಯಾಗಲು ಒಂದು ಸುಂದರ ಹೊಂಡವನ್ನು ನಿರ್ಮಾಣ ಮಾಡಿದ್ದರು. ಆ ಹೊಂಡದಲ್ಲಿ ಎರಡೇ ಎರಡು ಬಾತುಕೋಳಿಗಳು ಸ್ವಚ್ಛಂದವಾಗಿ ವಿಹಾರ ಮಾಡುತ್ತಿದ್ದವು. ಸುತ್ತಲೂ ಹಬ್ಬಿದ್ದ ನಾನಾ ಜಾತಿಯ ಹೂಬಳ್ಳಿಗಳು ಕಣ್ಣಿಗೆ ಹಬ್ಬ ಮಾಡುತ್ತಿದ್ದವು. ಅದರ ಪಕ್ಕವೇ ಇದ್ದ ವಿಶಾಲವಾದ ತೂಗುಯ್ಯಾಲೆ. ಮನಸ್ಸು ಅದೆಷ್ಟೇ ಹದಗೆಟ್ಟಿದ್ದರೂ ಒಂದೈದು ನಿಮಿಷ ಇಲ್ಲಿ ಬಂದು ಕುಳಿತರೆ ಸಾಕು, ರಿಲ್ಯಾಕ್ಸ್ ಆಗಿಬಿಡುತ್ತಿದ್ದರು. ಅಂತಹ ಪ್ರಶಾಂತ ವಾತಾವರಣ. ಇನ್ನು ಬಲಭಾಗಕ್ಕೆ ಸಣ್ಣದಾಗಿ ತೋಟಗಾರಿಕೆ ಮಾಡಿದ್ದರು. ಒಟ್ಟಿನಲ್ಲಿ ಭಾರ್ಗವ್ಗೆ ಪ್ರಕೃತಿಯ ಜೊತೆಗೆ ಒಳ್ಳೆಯ ನಂಟಿದೆ ಎಂದುಕೊಂಡನು. ಆದರೆ ಮಗಳ ಕಲ್ಪನೆಯನ್ನು ಭಾರ್ಗವ್ ಕಾರ್ಯರೂಪಕ್ಕೆ ತಂದಿದ್ದರು ಎಂಬುದು ಅವನಿಗೆ ಅರಿವಿರಲಿಲ್ಲ. ಸುತ್ತಲೂ ನೋಡುತ್ತಾ ಮೈಮರೆತಿದ್ದವನನ್ನು ಭಾರ್ಗವ್ ಅವರ ದನಿ ಎಚ್ಚರಿಸಿತ್ತು. ಕ್ಷಮಿಸಿ, ಯಾರು? ಅನುಮಾನದಿಂದ ಕೇಳಿದರು. ಸೆಕ್ಯೂರಿಟಿ ಇಂದು ರಜಾ ಹಾಕಿದ್ದ ಕಾರಣ ಗೇಟ್ ಬಳಿ ಯಾರೂ ಇರಲಿಲ್ಲ. ಹಾಯ್ ಸರ್, ನಾನು ವಿವೇಕ್ ಅಂತ, ಬೆಳಿಗ್ಗೆ ಕಾಲ್ ಮಾಡಿದ್ದೆ. ಕೈ ಕುಲುಕಿದ. ಹೋ, ನಿಮಗೂ ಹೆಸರಿದೆಯೇ? ಅದನ್ನು ಈಗಲಾದರೂ ಹೇಳೋ ಕೃಪೆ ತೋರಿದ್ರಲ್ಲ, ನಕ್ಕರು ಭಾರ್ಗವ್. ಸಾರಿ ಸರ್, ಮುಜುಗರದಿಂದ ಹೇಳಿದ. It's okay. ನಿಮ್ಮ ಕಂಪ್ನಿ ಸ್ಟಾರ್ಟಿಂಗ್ ಟೈಮ್ ಎಷ್ಟು? ಪ್ರಶ್ನೆ ಮಾಡಿದರು. ಅವನಿಗೆ ಅರಿವಾಗಿತ್ತು ಅವರು ಯಾಕೆ ಕೇಳುತ್ತಿದ್ದಾರೆ ಎಂದು. ಸರ್, ಕಂಪ್ನಿಗೆ ಸಮಯ ಇದೆ. ಆದರೆ ಮ್ಯಾನೇಜರ್ ಆಗಿರುವ ನನಗೆ ಇಂತಹದೇ ಸಮಯ ಎನ್ನುವ ಮಿತಿ ಇಲ್ಲ. ಬಾಸ್ ಹೇಳಿದ ತಕ್ಷಣ ಆ ಕೆಲಸ ಮಾಡಬೇಕು. ಕೆಲಸದಲ್ಲಿ ವಿಳಂಬ ನಮ್ಮ ಬಾಸ್ಗೆ ಇಷ್ಟ ಆಗಲ್ಲ, ಹೇಳಿಕೊಂಡನು ವಿವೇಕ್. ಅಂದರೆ ನಿಮಗೆ ಬೆಳಿಗ್ಗೆ ರಾತ್ರಿಯ ಪರ್ವೆಯಾದರೂ ಇದೆಯೋ? ಅಚ್ಚರಿ ಇಣುಕಿತ್ತು ಅವರ ದನಿಯಲ್ಲಿ. ಇದೆ ಸರ್, ಕಂಪ್ನಿಗೆ ವಿಧೇಯರಾಗಿ ಇರುವಷ್ಟೇ ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ನಮ್ಮ ಬಾಸ್ ತತ್ವ. ಪರ್ಸ್ನಲ್ ಟೈಮಲ್ಲಿ ಅವ್ರು ಏನನ್ನೂ ಹೇಳೋಲ್ಲ, ಹೇಳಿದನು. ಇದೊಳ್ಳೆ ಕತೆ ಆಯಿತು. ಬಾಸ್ ಬಾಸ್ ಅಂತ ಒಳ್ಳೆ ಅಂಡರ್ ವರ್ಲ್ಡ್ ಪರಿಚಯ ಮಾಡಿಸ್ತಾ ಇದ್ದಾನೆ ಆಸಾಮಿ, ತಮ್ಮಲ್ಲೇ ಹೇಳಿಕೊಂಡವರು. ಸರಿ, ನಾನು ನಿಮಗಾಗಿಯೇ ಕಾಯ್ತಿದ್ದೆ. ನನ್ನದಿನ್ನೂ ಟಿಫನ್ ಆಗಿಲ್ಲ.
ಬನ್ನಿ ಒಳಗೆ ಎಂದರು. ಶಂಕಿಸಿದ ವಿವೇಕ್, ಸರ್ ಮೊದಲು ವ್ಯವಹಾರ ಮುಗ್ದೋಗ್ಲಿ ಎಂದನು ಅಳುಕುತ್ತಾ. ಸಮಯ 9 ಆಯಿತು, ನಾನು ಇಷ್ಟೊತ್ತು ಕಾಯ್ದಿದ್ದೇ ಹೆಚ್ಚು. ಬನ್ನಿ, ಮೊದಲು ತಿಂಡಿ ನಡೆದೋಗ್ಲಿ, ಆಮೇಲೆ ಬೇಕಾದರೂ ಮಾತಾಡಬಹುದು ಒತ್ತಾಯ ಮಾಡಿ ಒಳ ಕರೆದೊಯ್ದರು. ಸರ್, ನಂದಿನ್ನೂ ಕಾಫಿ ಆಗಿಲ್ಲ, ಮೊದಲೊಂದು ಕಪ್ ಕಾಫಿ ಸಿಗಬಹುದಾ? ಸಂಕೋಚದಿಂದ ಕೇಳಿದನು. ಮ್ಯಾನೇಜರ್ ಎಂದಾಗ ಒಂದು 50ರ ಆಸುಪಾಸಿನ ದಡೂತಿ ಮನುಷ್ಯ, ಫುಲ್ ಕೋಟ್ ಹಾಕಿಕೊಂಡು ಕುತ್ತಿಗೆಗೆ ಒಂದು ಟೈ ಬಿಗಿದು ಪಾಲಿಶ್ ಮಾಡಿದ್ದ ಶೂ, ಕಣ್ಣಿಗೊಂದು ದಪ್ಪ ಕನ್ನಡಕ ಹಾಕಿದ ಮನುಷ್ಯ ಎಂದು ತಮ್ಮ ಕಲ್ಪನೆಯಲ್ಲೇ ಒಂದು ಚಿತ್ರ ಕಲ್ಪಿಸಿಕೊಂಡಿದ್ದರು. ಆದರೆ ಅವರ ಮುಂದೆ ನಿಂತಿದ್ದವನು 30 ಕೂಡ ದಾಟದ ಯುವಕ. ಬ್ಯಾಚುಲರಾ? ಕಣ್ಣು ಕಿರಿದು ಮಾಡಿದರು. ವಿಧೇಯತೆಯಿಂದ ಕಾಲರ್ ಸರಿ ಮಾಡಿಕೊಳ್ಳುತ್ತಾ ಹೌದು ಸರ್ ಎಂದನು. ಗಹಗಹಿಸಿ ನಕ್ಕವರು, ಓಕೆ ಓಕೆ ಬನ್ನಿ, ನಮ್ಮ ಶಾರದಮ್ಮ ಸೂಪರಾಗಿ ಕಾಫಿ ಮಾಡ್ತಾರೆ, ಅವ್ರ ಕೈನ ಕಾಫಿ ಕುಡಿದ್ರೆ ನೀವು ಕಳೆದು ಹೋಗ್ಬಿಡ್ತೀರಿ ಒಳ ನಡೆದರು. ಉಫ್! ಎದೆಯ ಮೇಲೆ ಕೈಯಿಟ್ಟು ದೀರ್ಘ ಉಸಿರು ಹೊರಹಾಕಿದನು. ಯಪ್ಪ, ಹುಲಿ ಬೋನಿಗೆ ಬಂದೇನೇನೋ ಅನ್ನೋ ಫೀಲ್ ಆಗ್ತಿದೆ. ಈ ಬಾಸ್ ನನಗೆ ಇಂತಹದೇ ಕೆಲಸ ಹೇಳ್ತಾರೆ ಯಾವಾಗಲೂ. ಅವನಜ್ಜಿ ಕಾಲೇಜಲ್ಲೂ ನನಗೆ ಹಿಂಸೆ ಕೊಟ್ಟ, ಮುಗಿದ ಮೇಲಾದರೂ ಅವನ ಕಾಟ ತಪ್ಪಿತು ಅಂದ್ಕೊಂಡ್ರೆ ಮತ್ತೆ ಒಕ್ಕರ್ಸ್ಕೊಂಡ ಬೇತಾಳನ ಹಾಗೆ. ಬಾಸ್ ಅಂತೆ ಬಾಸು, ಕಡೂಸ್ ಬಾಸ್. ಸೊಂಟದ ಮೇಲೆ ಕೈ ಹೊತ್ತು ಕೂದಲನ್ನು ಹಿಂದಕ್ಕೆ ನೂಕಿಕೊಂಡ. ನನಗೆ ಬೈದಿದ್ದು ಸಾಕು, ಹೋಗು ಅವ್ರ ಸತ್ಕಾರ ತಗೋ, ದಯಾನಂದ ಮೇಲೆ ಒಂದು ಕಣ್ಣಿಟ್ಟಿರು. ಮೆಸೇಜ್ ಒಂದು ಬಂದಾಗ ಹಣೆ ನೀವಿಕೊಂಡು, ನನ್ನ ಒಳಗೆ ಕ್ಯಾಮ್ರಾ ಏನಾದರೂ ಫಿಕ್ಸ್ ಮಾಡಿಬಿಟ್ಟಿದಾನ ಅವಿವೇಕಿ, ಚಿಕ್ಕ ವಯಸ್ಸಲ್ಲಿ ಮಾಡೋದೊಂದು ಸಣ್ಣ ತಪ್ಪಿಗೆ ಇವತ್ತಿಗೂ ಶಿಕ್ಷೆ ಕೊಡ್ತಿದ್ದಾನೆ ಮನದಲ್ಲೇ ಬೈದುಕೊಂಡು ಒಳ ನಡೆದನು. ವಿವೇಕ್ 28 ವಯಸ್ಸಿನ ಸ್ಟಿಲ್ ಬ್ಯಾಚುಲರ್ ಹುಡುಗ. MSc ಮುಗಿಸಿದ ಅವನು ಅವನ ಗೆಳೆಯನದೇ ಕಂಪನಿಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದನು. ಎದುರಿಗೆ ಹಾವು ಮುಂಗುಸಿಯಂತೆ ಇದ್ದರೂ ಕೆಲಸದಲ್ಲಿ ಸದಾ ಒಂದು ಹೆಜ್ಜೆ ಮುಂದು. ಹಗಲಿರುಳೆನ್ನದೆ ಆ ಕಂಪನಿಗೆ ಜೀವ ಸವಿಸುತ್ತಿದ್ದನು. ಕಾರಣ ಆ ಕಂಪನಿಯ ಓನರ್ ಮಾಡಿದ್ದ ಸಹಾಯದ ಋಣ. ಕಾಫಿ ಕುಡಿದಿಟ್ಟವನು ನಿಜಕ್ಕೂ ಅದರ ಪರಿಮಳಕ್ಕೆ ಮನಸೋತು ಹೋಗಿದ್ದನು. ಹದವಾಗಿ ಹುರಿದ ಕಾಫಿ ಬೀಜದ ಪುಡಿ, ಸಮ ಪ್ರಮಾಣದಲ್ಲಿ ಮಿಶ್ರಿತವಾಗಿದ್ದ ಸಕ್ಕರೆ, ಶುದ್ಧ ನಾಟಿ ಹಸುವಿನ ಗಟ್ಟಿ ಹಾಲು. ವಾವ್ ಎಂದುಕೊಂಡನು. ಟೇಬಲ್ ಮುಂದೆ ಮುಖ ಊದಿಸಿ ಕುಳಿತಿದ್ದ ಭಾರ್ಗವ್ ಅವರನ್ನು ನೋಡಿ ದಿಗಿಲಾಯಿತು ಅವನಿಗೆ. ಬಾಸ್ ಕೆಲಸ ಹೇಳಿದಾಗ ಯಾರೋ 60ರ ಮುದುಕ ಆರಾಮಾಗಿ ಒಪ್ಪಿಸಿ ಬಂದ್ಬಿಡಬಹುದು. ಯಾರದೋ ಜಾಲದಲ್ಲಿ ಸಿಲುಕಿರೋ ಆ ಮನುಷ್ಯ ಬಸವಳಿದು ಹೋಗಿರ್ತಾನೆ.
ಮನೆಗೆ ಬೇರೆ ಕರೆದಿದ್ದಾನೆ, ಅದು ಯಾವ ಕಾಲೋನಿಯಲ್ಲಿದೆಯೋ ಎಂದುಕೊಂಡೇ ಬಂದಿದ್ದನು. ಆದರೆ ಗೇಟ್ ತೆಗೆದಾಗ ಅವನ ಕಣ್ಣುಗಳು ವಿಶೇಷ ಪ್ರಪಂಚವನ್ನೇ ನೋಡಿದ ಹಾಗೆ ಅಚ್ಚರಿಗೊಂಡಿದ್ದವು. ಅವನ ಕಲ್ಪನೆಯೆಲ್ಲ ತಲೆ ಕೆಳಗಾಗಿತ್ತು. ಭಾರ್ಗವ್ ಅವರನ್ನು ನೋಡಿದ ಮೇಲಂತೂ ಅವನಿಗೆ ಕಾಲ ಕೆಳಗಿನ ನೆಲ ಅಲುಗಾಡಿದ ಅನುಭವವಾಗಿತ್ತು. ಉರಿ ಮೀಸೆ, ಮುಖದ ಮೇಲಿದ್ದ ಗಾಂಭೀರ್ಯ, ಕಣ್ಣಲ್ಲಿ ಸೂಸುತ್ತಿದ್ದ ಕಾಂತಿ ಅವನನ್ನು ದಂಗಾಗಿಸಿತ್ತು. ಈ ಮನುಷ್ಯನಿಗೆ ನಮ್ಮ ಬಾಸ್ ಸಹಾಯ ಮಾಡೋ ಅಗತ್ಯವಾದರೂ ಇದೆಯೇ? ತನ್ನಲ್ಲೇ ಪ್ರಶ್ನೆ ಹಾಕಿಕೊಂಡಿದ್ದನು. ಈಗ ನೋಡಿದ್ರೆ ಮುಖ ಊದಿಸಿ ಕುಳಿತ ಅವರನ್ನು ನೋಡಿ ಅವನ ಜಂಘಾಬಲವೇ ಹುದುಗಿ ಹೋಗಿತ್ತು. ಬಾಸ್ ಹೇಳಿದ್ದ ಕೆಲಸ ಹೂವೆತ್ತಿದಷ್ಟು ಸುಲಭ ಎಂದುಕೊಂಡು ಬಂದವನಿಗೆ ಈಗ ಜೀವ ಬಾಯಿಗೆ ಬಂದಂಗೆ ಆಗಿತ್ತು. ಪ್ರಣತಿ ಬೌಲಿಡಿದು ಬಂದು ತಂದೆಯ ಮುಂದೆ ಇಟ್ಟಾಗ ಮುಖ ಕಿವಿಚಿದ ಅವರು ತಮ್ಮ ಮುಖವನ್ನು ಅತ್ತ ತಿರುಗಿಸಿಕೊಂಡರು. ಎದುರುಗಡೆ ಕುಳಿತು ಇದನ್ನೆಲ್ಲ ನೋಡುತ್ತಿದ್ದ ವಿವೇಕ್ ಕಾಲುಗಳು ನಡುಗಲು ಶುರು ಮಾಡಿದ್ದವು. ಹಾಳಾದವನು, ಅವನು ಹೇಳ್ದಾಗೆ ಅಂದ್ಕೊಳ್ಬೇಕಿತ್ತು, ಯಾವುದೋ ಸರಿಯಾದ ಕೆಡ್ಡವನ್ನೇ ತೋಡಿದಾನೆ ಅಂತ. ಆಂಜನೇಯ, ನಿನ್ನ ಭಕ್ತನನ್ನು ನೀನೇ ಕಾಪಾಡಪ್ಪ, ಆ ವಯ್ಯನ ಮೀಸೆ ನೋಡಿದ್ರೇ ಭಯ ಆಗ್ತಿದೆ ನನಗೆ. ದೇವರಲ್ಲಿ ಮೊರೆ ಇಟ್ಟನು ವಿವೇಕ್. ಪಪ್ಪ, ನೀವೇನೇ ಸರ್ಕಸ್ ಮಾಡಿದ್ರೂ ಇವತ್ತು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಗೊತ್ತಾ? ನಿಮ್ಮ ಶುಗರ್ ಲೆವೆಲ್ ಎಷ್ಟಾಗಿದೆ ಅಂತ. ನನ್ನ ಚಿಂತೆ ಅಂತ ನೆಪ ಹೇಳಿ ಶಾರದಮ್ಮರ ಕೈಲಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಕುಡಿದ ಕಾಫಿಯ ಪ್ರಭಾವ ಈಗ ನಿಮ್ಮ ಕಣ್ಮುಂದಿದೆ. ಸೊಂಟದ ಮೇಲೆ ಕೈಯಿಟ್ಟು ಕಣ್ಣು ಕಿರಿದು ಮಾಡಿ ಹೇಳಿದಳು ಪ್ರಣತಿ. ಮಿಕಾ ಮಿಕಾ ನೋಡುತ್ತಿದ್ದ ವಿವೇಕ್ಗೆ ಏನೊಂದು ಅರ್ಥವಾಗಲಿಲ್ಲ. ಎದ್ದು ಸ್ವಲ್ಪ ಬಗ್ಗಿ ನೋಡಿದವನು ಮುಸಿ ಮುಸಿ ನಕ್ಕನು. ಭಾರ್ಗವ್ ಕಣ್ಣು ಕಿರಿದು ಮಾಡಿದಾಗ ಸಾರಿ ಸರ್ ತೆಪ್ಪಗೆ ಕುಳಿತನು. ಆದರೆ ವಾಚಾಳಿಯಾದ ವಿವೇಕ್ಗೆ ಸುಮ್ಮನಿರಲಾಗಲಿಲ್ಲ. ಮೇಡಮ್, ಪಲ್ಯಕ್ಕಿಂತ ಹೋಲ್ ನೈಟ್ ನೆನೆ ಹಾಕಿದ ನೀರು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಶುಗರ್ ಕಂಟ್ರೋಲ್ಗೆ ಬರುತ್ತೆ, ತನ್ನ ಪಾಂಡಿತ್ಯವನ್ನು ಅವಳ ಮುಂದೆ ಹೇಳಿದನು. ಹೌದಾ, thank you. ಕಣ್ಣರಳಿಸಿ ಅಪ್ಪನತ್ತ ಆಸೆಗಣ್ಣುಗಳಿಂದ ನೋಡಿದಳು. ಈಡಿಯಟ್, ಈಗಲೇ ನನಗದು ನೋಡೋಕ್ಕಾಗ್ತಾ ಇಲ್ಲ, ಇನ್ನು ಹಸಿ ಹಸಿದು ಛೀ, ಮುಖ ಕಿವಿಚಿ ಅಸಹ್ಯಿಸಿದರು. ಸಾರಿ ಸರ್, ಮುಖ ಸಪ್ಪಗೆ ಮಾಡಿದ ವಿವೇಕ್. ಸಾರಿ ಏನಕ್ಕೆ ಬಿಡಿ ಸರ್, ನೀವೇನು ತಪ್ಪು ಹೇಳಿಲ್ಲ, ಒಳ್ಳೆ ವೈದ್ಯನೇ ಹೇಳಿದಿರಿ. ಅವನತ್ತ ಕಣ್ಣು ಮಿಟುಕಿಸಿದಳು. Thank you ma'am, ನಕ್ಕನು. ಮುಖ ಕಿವುಚಿಯೇ ಮುಂದೆ ಇದ್ದ ಪ್ಲೇಟ್ ಖಾಲಿ ಮಾಡಿದರು ಭಾರ್ಗವ್. ಒಂದು ಚಪಾತಿ ತಿನ್ನುವಷ್ಟರಲ್ಲೇ ಒಂದು ಮಗ್ ನೀರು ಖಾಲಿ ಮಾಡಿದ್ದರು. ಕೈ ಒರೆಸಿಕೊಳ್ಳುತ್ತಾ ಮುಂದಿದ್ದ ಗಾರ್ಡನ್ನಲ್ಲಿ ಇದ್ದ ಚೇರ್ ಮೇಲೆ ಬಂದು ಕುಳಿತರು. ಪ್ರಣತಿ ಕೂಡ ಅಪ್ಪನ ಜೊತೆ ಬಂದಳು. ವಿವೇಕ್ ವಿಧೇಯನಂತೆ ಅವರನ್ನು ಹಿಂಬಾಲಿಸಿದ. ಪ್ರಣತಿಯ ಸ್ನೇಹಭಾವ ತುಂಬಿದ ನಗುಮುಖ ಇಷ್ಟವಾದರೂ ಭಾರ್ಗವ್ ನೋಡಿದರೆ ಭಯವಾಗುತ್ತಿತ್ತು. ಸೊ ಹೀಗೇಳಿ ನಿಮ್ಮ ಪ್ರಪೋಸಲ್ ಏನಂತ. ಸರಿಯಾಗಿ ಕುಳಿತರು ಭಾರ್ಗವ್.
ಸರ್, ಅದು ಏನೇನೋ ಉರಿ ಹೊಡೆದು ಬಂದಿದ್ದವನಿಗೆ ಮಾತೇ ಮರೆತ ಹಾಗಿತ್ತು. ಕಾಲು ಮೇಲೆ ಕಾಲು ಹಾಕಿದ ಭಾರ್ಗವ್ ಕುರ್ಚಿಯ ಹಿಡಿಕೆಯ ಮೇಲೆ ಮೊಣಕೈ ಊರಿ ಬೆರಳುಗಳ ಜೊತೆ ಆಟ ಆಡುತ್ತಾ ಅವನ ಮಾತಿಗಾಗಿ ಕಾದು ಕುಳಿತರು. ಪ್ರಣತಿ ಕೈಕಟ್ಟಿ ಅವನ ಮುಂದಿದ್ದ ಫೈಲ್ ಕಡೆ ನೋಡುತ್ತಿದ್ದಳು. ದೀರ್ಘ ಉಸಿರು ತೆಗೆದುಕೊಂಡು ಸ್ವಲ್ಪ ಧೈರ್ಯ ತಂದುಕೊಂಡವನು, ಸರ್, ಫೋನಲ್ಲಿ ಮಾತನಾಡಿದ ಹಾಗೆ ನಿಮ್ಮ ಪ್ರಣತಿ ಅಪ್ಯಾರಲ್ಸ್ ಅನ್ನು ನಮ್ಮ ಗ್ರೂಪ್ ಆಫ್ ಕಂಪನೀಸ್ ಜೊತೆಗೆ ಮರ್ಜ್ ಮಾಡಬೇಕೆನ್ನುವುದು ನಮ್ಮ ಬಾಸ್ ಯೋಚನೆ. ಫುಲ್ ಡೀಟೇಲ್ಸ್ ಈ ಫೈಲಲ್ಲಿದೆ. ಮುಂದಿದ್ದ ಫೈಲನ್ನು ಅವರ ಮುಂದೆ ಹಿಡಿದನು. ಫೈಲ್ ಕೈಗೆತ್ತಿಕೊಂಡ ಭಾರ್ಗವ್ ಒಂದೊಂದೇ ಪುಟವನ್ನು ಓದುತ್ತಾ ಹೋದರು. ಪ್ರಣತಿ ಕೂಡ ಅಪ್ಪನ ಪಕ್ಕ ಬಂದು ನಿಂತು ಅದನ್ನು ಓದತೊಡಗಿದ್ದಳು. ಅಷ್ಟು ದೊಡ್ಡ ಮನೆಯ ರಾಜಕುಮಾರಿಯ ಸಿಂಪ್ಲಿಸಿಟಿ ತುಂಬಾನೇ ಇಷ್ಟವಾಗಿತ್ತು ಅವನಿಗೆ. ಜೊತೆಗೆ ಅನುಮಾನವೊಂದು ಮೂಡಿತ್ತು ಅವನ ಮನದಾಳದಲ್ಲಿ. ಆಂಜನೇಯ, ಮಾರುತಿ, ಇಂಥ ಒಂದು ಯೋಚನೆ ಆ ಬೀಸ್ಟ್ ಮನಸ್ಸಲ್ಲಿ ಬಾರ್ದಾಗೆ ಮಾಡಪ್ಪ. ಹಿಬ್ಬನಿಯಲ್ಲಿ ತೊಯ್ದ ಗುಲಾಬಿ ಇದ್ದಾಗಿದ್ದಾಳೆ ಆ ನನ್ನ ಮಗ, ಶುದ್ಧ ಪಶುಜಾತಿ. ಮತ್ತೊಮ್ಮೆ ದೇವರ ಮೊರೆ ಹೋದನವನು. ಮರ್ಜ್ ಆಗುವುದರಿಂದ ನಮ್ಮ ಕಂಪನಿಗೆ ಆಗುವ ಲಾಭದ ಜೊತೆಗೆ ಅವರು ಕೈಗೊಳ್ಳುತ್ತಿದ್ದ ಪ್ರಾಜೆಕ್ಟ್ ಬಗ್ಗೆಯೂ ಮಾಹಿತಿ ಇತ್ತು. ಶಾಕ್ ಎನ್ನುವಂತೆ ದಯಾನಂದ್ ತನ್ನ ಶೇರ್ಸನ್ನು ಈ ಕಂಪನಿಗೆ ಸೇಲ್ ಮಾಡಿರುವ ಪತ್ರ ಕೂಡ ಅದರಲ್ಲಿತ್ತು, ಅವನ ಸಹಿಯೊಂದಿಗೆ. ಬೆರಗಾದರು ಭಾರ್ಗವ್. ದಯಾನಂದ್ ಇಷ್ಟು ಸುಲಭವಾಗಿ ಸೋಲೊಪ್ಪಿಕೊಂಡ್ಬಿಟ್ನೆ? ಅಚ್ಚರಿಯಾಗಿತ್ತು ಅವರಿಗೆ. ಕೊನೆಯ ಎರಡು ಪೇಜಲ್ಲಿ ಆ ಕಂಪನಿಯ ರೂಲ್ಸ್ ಜೊತೆಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದ್ದವು. ಎಲ್ಲವನ್ನೂ ಓದಿಕೊಂಡವರ ಹುಬ್ಬುಗಳು ಗಂಟಾದವು. ಇದೇನು, ಬರೋ ಪ್ರಾಫಿಟ್ ಎಲ್ಲ ನಮಗೆ ಸೇರೋ ಹಾಗಿದೆ ಇಲ್ಲಿ? ಅಚ್ಚರಿ ತೋರಿದರು. ಹೌದು ಸರ್, ಆದರೆ ಕಂಪ್ನಿ ಹೆಡ್ ನಮ್ಮ ಬಾಸ್ ಆಗಿರ್ತಾರೆ, ಮತ್ತೊಂದು ಮಾತು ಸೇರಿಸಿದನು ವಿವೇಕ್. ನೋ ವೇ, ಈ ಕಂಪ್ನಿ ಅಪ್ಪನ ಕನಸಿನ ಕೂಸು, ಅದು ಹೇಗೆ ನಿಮ್ಮ ಬಾಸ್ ಕಂಪ್ನಿ ಹೆಡ್ ಆಗ್ತಾರೆ? ನಿರಾಕರಿಸಿದಳು ಪ್ರಣತಿ. ಹೆಡ್ ಅಂದರೆ ಕಂಪನಿ ನಿರ್ಧಾರಗಳಲ್ಲಿ ಮಾತ್ರ ಮೇಡಮ್, ಓನರ್ ನಿಮ್ಮ ಡ್ಯಾಡಿನೇ ಆಗಿರ್ತಾರೆ, ವಿವರಿಸಿದನು. ಮಿಸ್ಟರ್ ವಿವೇಕ್, ಪ್ರಾಫಿಟ್ ಕೂಡ 100% ನನಗೇ ಸಿಗ್ತಿದೆ, ಇದರಿಂದ ನಿಮ್ಮ ಬಾಸ್ಗೇನು ಲಾಭ? ಫೈಲ್ನ ಅವನ ಮುಂದಕ್ಕೆ ತಳ್ಳಿದರು. ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಬಾಸ್ ತಮ್ಮ ವಿಶಾಲ ಹಸ್ತ ಚಾಚಿದ್ದಾರೆ ಸರ್, ಆದರೆ ಈ ಇಂಡಸ್ಟ್ರಿ ಅವ್ರಿಗೆ ಹೊಸದು. ಕಂಪನಿಯನ್ನು ಬೆಳೆಸುವ ಮೊದಲು ನೂರಾರು ಪ್ರಯೋಗಗಳನ್ನ ನಡೆಸ್ತಾರೆ, ನಂತರ ಅದರಲ್ಲಿ ತೊಡಗಿಸ್ಕೊಳ್ತಾರೆ. ಹಾಗಾಗಿ ಪ್ರಾಫಿಟ್ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಲಾಸ್ ಆದರೂ ನೀವು ವರಿ ಮಾಡೋ ಅಗತ್ಯ ಇಲ್ಲ, ನಿಮ್ಮ ರೆವಿನ್ಯೂ ಅವ್ರು ಫಿಲ್ ಮಾಡಿಕೊಡ್ತಾರೆ. ಭಾರ್ಗವ್ ಗೊಂದಲಕ್ಕೆ ಒಳಗಾದರು. ಘಟಾನುಘಟಿ ದಯಾನಂದ್ ಕೈಯಲ್ಲೇ ಸೈನ್ ಮಾಡಿಸಿದ್ದಾರೆ ಎಂದರೆ ಈ ಮನುಷ್ಯ ಅವನಿಗಿಂತ ವಿಷಕಾರಿ ಇರಬಹುದು ಎಂದುಕೊಂಡವರು ತಕ್ಷಣ ಅದನ್ನು ತಳ್ಳಿ ಹಾಕಿದರು.
ಕಂಪನಿಯ ಫುಲ್ ಪ್ರಾಫಿಟ್ ಇವರಿಗೆ ಸಿಗುತ್ತಿತ್ತು. ಲಾಸ್ ಆದರೂ ಭಯಪಡುವ ಹಾಗಿರಲಿಲ್ಲ. ಕೋರ್ಟಿಂದಲೇ ಎಲ್ಲ ಕಾಗದ ಪತ್ರಗಳು ಬಂದಿದ್ದವು. ಇವನ ಉದ್ದೇಶ ಏನಿರಬಹುದು? ತಿಳಿಯಲಿಲ್ಲ ಅವರಿಗೆ. ಮಗಳತ್ತ ನೋಡಿದರು. ಸರ್, ನಾನು ನಿಮ್ಮನ್ನು ವಿವೇಕ್ ಅಂತ ಕರಿಬಹುದಾ? ನೋಡಿ, ನಮಗೆ ಸ್ವಲ್ಪ ಸಮಯ ಬೇಕು. ಪ್ರಣತಿ ಅವನ ಮುಂದೆ ತಮ್ಮ ನಿರ್ಧಾರವನ್ನು ಇಟ್ಟಳು. ನಿಮಗೆ ಎಷ್ಟು ಬೇಕೋ ಅಷ್ಟು ಸಮಯ ಧಾರಾಳವಾಗಿ ತೆಗೆದುಕೊಳ್ಳಿ ಮೇಡಮ್. ಲಾಭವಿಲ್ಲದೆ ನಮ್ಮ ಬಾಸ್ ಯಾವ ಕೆಲಸವನ್ನು ಮಾಡೋದಿಲ್ಲ. ನಿಮ್ಮ ಕಂಪ್ನಿ ಮೇಲೆ ಅವರಿಗೆ ಒಲವು ಮೂಡಿರುವುದು ನಿಜಕ್ಕೂ ಆಶ್ಚರ್ಯವೇ. ಕೊನೆಯಲ್ಲಿ ಇಂತಹುದೊಂದು ಮಾತು ಸೇರಿಸಿದ್ದನು ವಿವೇಕ್. ಆದರೆ ಅವನಿಗೆ ಗೆಳೆಯನ ಅಂತರಂಗ ಅರ್ಥವಾಗಿ ಹೋಗಿತ್ತು. ಪಾಪಿ ಆಂಜನೇಯ, ನೀನೇ ಈ ಹುಡುಗಿನ ಹೇಗಾದರೂ ಕಾಪಾಡು ಎಂದುಕೊಂಡು ಭಾರ್ಗವ್ ಅವರಿಗೆ ಕೈ ಮುಗಿದು ಪ್ರಣತಿಯ ಕೈ ಕುಲುಕಿ ಅಲ್ಲಿಂದ ಹೊರಟನು. ಪಕ್ಕಾ ವ್ಯವಹಾರಸ್ಥನಂತೆ ಡೀಲ್ ಕುದುರಿಸಲು ಬಂದವನಿಗೆ ಅವರ ಆತಿಥ್ಯ ತುಂಬಾ ಇಷ್ಟವಾಗಿತ್ತು. ಒಂದು ರೀತಿಯಲ್ಲಿ ಫ್ಯಾಮಿಲಿ ಫೀಲ್ ಮೂಡಿಸಿತ್ತು ಅವನಿಗೆ. ಫ್ರೆಂಡ್ಸ್, ಈ ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.